ಹಾಯ್ ಹಲೋ ಆತ್ಮೀಯ ಸ್ನೇಹಿತರೆ, ನಮಸ್ಕಾರ. ಗೆಳೆಯರೆ, VN ಮೀಡಿಯಾದ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ನಾನು ಮನೋಜ್ ವಿಜಯೇಂದ್ರ. ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಮಹತ್ವವಾದಂತಹ ಮಾಹಿತಿಯನ್ನ ಕೊಡೋದಕ್ಕೆ ಬಂದಿದ್ದೀನಿ. ಏನು ಆ ಮಹತ್ವದ ಮಾಹಿತಿ ಅಂದ್ರೆ, ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಿಗೆ, ಅಂದ್ರೆ ನಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಿಗೆ ID link ಕಡ್ಡಾಯ ಮಾಡೋದಕ್ಕೆ ಈಗ ಕೇಂದ್ರ ಸರ್ಕಾರ ಮುಂದಾಗಿದೆ. ಈಗಾಗಲೇ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ ಇದಕ್ಕೆ ಒಂದು ಕರಡು ಪ್ರತಿಯನ್ನು ಕೂಡ ರೆಡಿ ಮಾಡಿಯಾಗಿದೆ. ಹಾಗಾದ್ರೆ ಗೆಳೆಯರೆ, ಕೇಂದ್ರ ಸರ್ಕಾರ ಯಾಕಾಗಿ ಈ ಕಾನೂನನ್ನ ತೊರೆದುಕೊಟ್ಟಿದೆ, ಅದರ ಜೊತೆಗೆ ಈ ಒಂದು ಕಾನೂನನ್ನ ಜಾರಿಗೊಳಿಸೋದಕ್ಕೆ ವಿರೋಧ ಪಕ್ಷಗಳು ಯಾಕೆ ತೀವ್ರವಾದಂತಹ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾವೆ, ಒಂದು ವೇಳೆ ಈ ಕಾನೂನು ಜಾರಿಯಾದ್ರೆ ಇದರ ಅಡ್ವಾಂಟೇಜ್ ಏನು ಮತ್ತು ಇದರ ಡಿಸ್ಅಡ್ವಾಂಟೇಜ್ ಏನು, ಅದರ ಜೊತೆಗೆ ಯಾವಾಗಿನಿಂದ ಈ ಕಾನೂನು ಜಾರಿ ಆಗತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, ಮೊದಲನೇದಾಗಿ ಈ ಕಾನೂನು ಡಾಟಾ ಪ್ರೊಟೆಕ್ಷನ್ ಆಕ್ಟ್ 2023ರ ಅಡಿಯಲ್ಲಿ ಬರುತ್ತೆ. ಡಾಟಾ ಪ್ರೊಟೆಕ್ಷನ್ ಆಕ್ಟ್ 2023 ಕಳೆದ ವರ್ಷವೇ 2023ರಲ್ಲಿ ಜಾರಿಯಾಯಿತು. 2023ರಲ್ಲಿ ಜಾರಿಯಾದಾಗ ಯಾವುದೇ ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳು ಏನೂ ಇರಲಿಲ್ಲ. ಯಾವ ರೀತಿಯಾಗಿ ಈ ಕಾನೂನು ಇರಬೇಕು, ಯಾವ ರೀತಿಯಾಗಿ ಇರಬಾರದು ಅನ್ನೋದರ ಒಂದಷ್ಟು ವಿವರಗಳು ಕೂಡ ಇರಲಿಲ್ಲ. ಯಾಕೆಂದ್ರೆ ಆರಂಭದಲ್ಲಿ ಯಾವುದಾದ್ರೂ ಕಾನೂನು ಜಾರಿ ಆದ್ರೆ ಅದರ ಅಡ್ವಾಂಟೇಜ್ ಏನು, ಡಿಸ್ಅಡ್ವಾಂಟೇಜ್ ಏನು ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ಒಂದ್ ಸ್ವಲ್ಪ 2 ವರ್ಷಗಳ ಕಾಲ ಸಮಯಾವಕಾಶವನ್ನ ಕೊಟ್ಟು ಕಾದು ನೋಡಿ ಫೈನಲಿ ಒಂದು ಡ್ರಾಫ್ಟ್ ಕಾಪಿಯನ್ನ ರೆಡಿ ಮಾಡಿದೆ. ಸೊ ಈ ಡ್ರಾಫ್ಟ್ ಕಾಪಿಯಲ್ಲಿ ಮೊದಲನೇದಾಗಿ ಹೇಳ್ತಾ ಇರೋದು ಏನು ಅಂದ್ರೆ, ಮಕ್ಕಳ ಒಂದು ಸೋಷಿಯಲ್ ಮೀಡಿಯಾ ವಿಚಾರವಾಗಿ ಮಕ್ಕಳ ಸೋಷಿಯಲ್ ಮೀಡಿಯಾ ಡಾಟಾವನ್ನ ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ಈ ಒಂದು ಕಾನೂನನ್ನ ಜಾರಿಗೊಳಿಸಲಾಗುತ್ತೆ. ಮತ್ತು ಮಕ್ಕಳು ಈಗೇನು ಈ ಆನ್ಲೈನ್ ಗೇಮಿಂಗ್ ನಲ್ಲಿ ಬಹಳ ಅಂದ್ರೆ ಬಹಳ ಮುಳುಗಿ ಹೋಗಿರ್ತಾರೆ ಮತ್ತು ಈ ಸೋಷಿಯಲ್ ಮೀಡಿಯಾದಿಂದ ಮಕ್ಕಳಿಗೆ ಆಗ್ತಾ ಇರುವಂತಹ ಪ್ರಾಬ್ಲಮ್ಗಳಿದಾವಲ್ಲ, ಅದನ್ನ ದೂರವಾಗಿಸುವ ಸಲುವಾಗಿ ಈ ಒಂದು ಕಾನೂನನ್ನ ಜಾರಿಗೊಳಿಸ್ತೀವಿ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಗೆಳೆಯರೆ, ಇತ್ತೀಚೆಗೆ ಈ 18 ವರ್ಷಕ್ಕಿಂತ ಕೆಳಗಿನ ವಯಸ್ಸಿನ ಮಕ್ಕಳು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಕ್ಟಿವ್ ಆಗಿರ್ತಾರೆ ಮತ್ತು ಸೋಷಿಯಲ್ ಮೀಡಿಯಾದಿಂದ ಅವರ ಲೈಫ್ ಬಹಳ ಅಂದ್ರೆ ಬಹಳ ಬದಲಾಗಿ ಹೋಗಿದೆ. ಸೋಷಿಯಲ್ ಮೀಡಿಯಾ ಬಿಟ್ಟರೆ ಬೇರೆ ಲೈಫ್ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಮಕ್ಕಳು ಈಗ ಬದಲಾಗಿದ್ದಾರೆ. ಒಂದು ವೇಳೆ ಮಕ್ಕಳ ಕೈಗೆ ಮೊಬೈಲ್ ಅನ್ನ ಕೊಡದೆ ಹೋದ್ರೆ ನಾವು ಅವರನ್ನ ಡಿಜಿಟಲಿ ಅನಕ್ಷರಸ್ಥರನ್ನಾಗಿ ಮಾಡಿದಂತಾಗತ್ತೆ. ಹಾಗಾಗಿ ಮಕ್ಕಳ ಕೈಗೆ ಮೊಬೈಲ್ ಅಥವಾ ಬೇರೆ ಬೇರೆ ಗ್ಯಾಜೆಟ್ಸ್ ಗಳನ್ನ ನಾವು ಕೊಡ್ಲೇಬೇಕಾಗತ್ತೆ. ಅದರಲ್ಲಿ ಸೋಷಿಯಲ್ ಮೀಡಿಯಾ ಇದ್ದೇ ಇರುತ್ತೆ. ಮಕ್ಕಳು ಸೋಷಿಯಲ್ ಮೀಡಿಯಾ ಅಕೌಂಟ್ ಅನ್ನ ಓಪನ್ ಮಾಡ್ಕೊಂಡಿರ್ತಾರೆ. ಗೆಳೆಯರೆ, ಈಗ 6-7ನೇ ತರಗತಿ ಮಕ್ಕಳ ಎಲ್ಲರ ಕಡೆ ಎಲ್ರಿಗೂ ಕೂಡ ಇನ್ಸ್ಟಾಗ್ರಾಮ್ ID ಇದೆ, Facebook ID ಇದೆ, ಅದರ ಜೊತೆಗೆ ಸ್ನ್ಯಾಪ್ಚಾಟು ಅದು ಇದು ಅಂತ ಬೇರೆ ಬೇರೆ ಎಲ್ಲಾ ಐಡಿಗಳು ಕೂಡ ಮಕ್ಕಳು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಅವರಿಗೆ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋದರ ಪರಿಪಕ್ವತೆಯೂ ಕೂಡ ಇರೋದಿಲ್ಲ. ಹಾಗೆಯೇ ಮಕ್ಕಳು ಈ ಒಂದು ಐಡಿಯನ್ನ ಬಹಳ ಅಂದ್ರೆ ಬಹಳ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಮಕ್ಕಳ ಈ ಐಡಿಯಿಂದ ಬೇರೆಯವರು ಕೂಡ ಲಾಭವನ್ನ ಮಾಡ್ಕೊಳ್ತಾ ಇದ್ದಾರೆ. ಆ ಒಂದು ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಈ ಒಂದು ಕಾನೂನನ್ನ ತರೋದಕ್ಕೆ ಮುಂದಾಗಿದೆ. ಅದರಲ್ಲಿ ಮೊದಲನೇದಾಗಿ ಏನ್ ಹೇಳ್ತಾ ಇದೆ ಕಾನೂನಿನಲ್ಲಿ ಅಂದ್ರೆ, 18 ವರ್ಷಕ್ಕಿಂತ ಕೆಳಗಿನ ಮಕ್ಕಳು ಯಾರಾದರೂ ಸೋಷಿಯಲ್ ಮೀಡಿಯಾ ಅಕೌಂಟ್ ಅನ್ನ ಓಪನ್ ಮಾಡಬೇಕು ಅಂದ್ರೆ ಅವರ ಪೋಷಕರ ಪರ್ಮಿಷನ್ ಕಡ್ಡಾಯವಾಗಿ ತೆಗೆದುಕೊಳ್ಬೇಕು ಅಂತ. ಹಾಗಾದ್ರೆ ಹೇಗೆ ತೆಗೆದುಕೊಳ್ಬೇಕಾಗತ್ತೆ ಪೋಷಕರ ಪರ್ಮಿಷನ್ ಅನ್ನೋದನ್ನ ನಿಮ್ಗೆ ವಿವರಿಸ್ತಾ ಹೋಗ್ತೀನಿ ಗೆಳೆಯರೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಮಗು ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್ ಐಡಿಯನ್ನ ಓಪನ್ ಮಾಡಬೇಕು ಅಂತ ಆದ್ರೆ ಮಗುವಿನ ಎಲ್ಲಾ ಡೀಟೇಲ್ ಹಾಕಿದ ನಂತರ ಅದರ ಕೆಳಗಡೆ ಸಬ್ಮಿಟ್ ಅಥವಾ ಏನು ಓಕೆ ಅಂತ ಬರುತ್ತಲ್ಲ, ಫೈನಲ್ ಅಕೌಂಟ್ ಓಪನ್ ಮಾಡುವಂತಹ ಪ್ರೊಸೆಸ್, ಅದರಲ್ಲಿ ಅದಕ್ಕಿಂತ ಮೊದಲು ಅವರ ತಂದೆ ತಾಯಿಗಳ ಐಡೆಂಟಿಟಿ ಹಾಕಬೇಕು. ಅಂದ್ರೆ ಅವರ ತಂದೆ ತಾಯಿಗಳ ಹೆಸರು, ಅವರ ಉದ್ಯೋಗ, ಅವರ ಒಂದಷ್ಟು ಇನ್ಫಾರ್ಮೇಶನ್ ಅನ್ನ ಹಾಕಿ ಅವರು ಕೂಡ ಒಂದು ಪಾಸ್ವರ್ಡ್ ಅನ್ನ ಕೊಡಬೇಕು. ಆ ಪಾಸ್ವರ್ಡ್ ಆ ಒಂದು ಮಗುವಿನ ಪಾಸ್ವರ್ಡ್ ಎರಡಕ್ಕೂ ಕೂಡ ಮ್ಯಾಚ್ ಆಗಬೇಕು. ಮ್ಯಾಚ್ ಆಗಿ ಓಕೆ ಅಂದ್ರೆ ಮಾತ್ರ ಐಡಿ ಕ್ರಿಯೇಟ್ ಆಗುತ್ತೆ, ಇಲ್ಲ ಅಂದ್ರೆ ಕ್ರಿಯೇಟ್ ಆಗೋದಿಲ್ಲ. ಆ ರೀತಿಯಾಗಿ ನಿಮ್ಮ ಒಂದು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಅನ್ನ ಬದಲಾಯಿಸಿಕೊಳ್ಳಿ ಅಂತ ಈಗಾಗಲೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಿಗೆ ಸರ್ಕಾರ ಹೇಳಿದೆ. ಅದರ ಜೊತೆಗೆ ಗೆಳೆಯರೆ, ಇನ್ನೊಂದು ಪ್ರಮುಖವಾದಂತಹ ವಿಚಾರ ಏನು ಅಂದ್ರೆ, ಮಕ್ಕಳು ದುರುಪಯೋಗ ಪಡಿಸ್ಕೊಳ್ಬೋದು. ಈ ರೀತಿಯಾಗಿ ರೂಲ್ಸ್ ಬಂತು ಅಂದ್ರೆ ಸುಮ್ಮನೆ ಯಾವುದೋ ಒಂದು ಹೆಸರು ಹಾಕೋದು, ಅವರ ಇನ್ಫಾರ್ಮೇಶನ್ ಹಾಕೋದು, ಫೇಕ್ ಇನ್ಫಾರ್ಮೇಶನ್ ಹಾಕಿ ಐಡಿ ಈಸಿಯಾಗಿ ಓಪನ್ ಆಗಿಬಿಡುತ್ತೆ. ಅದನ್ನ ತಡೆಗಟ್ಟಬೇಕು ಅಂತ ಮಕ್ಕಳು ಐಡಿ ಓಪನ್ ಮಾಡಬೇಕು ಅಂದ್ರೆ ಏನು ಫಾರ್ ಎಕ್ಸಾಂಪಲ್ ಈಗ ಹೇಳದ್ನಲ್ಲ, ಆ ರೀತಿಯಾಗಿ ಐಡಿ ಓಪನ್ ಮಾಡಬೇಕು ಅಂದ್ರೆ ಅವರ ಪಾಲಕರು ಡಿಜಿ ಲಾಕರ್ಗೆ ಹೋಗಿ, ಅಂದ್ರೆ ಗೌರ್ಮೆಂಟ್ ನ ಡಿಜಿ ಲಾಕರ್ ಅಂತ ಇದೆ, ಅಲ್ಲಿ ಹೋಗಿ ತಮ್ಮ ಇನ್ಫಾರ್ಮೇಶನ್ ಅನ್ನ ಲಿಂಕ್ ಮಾಡಬೇಕು. ಆ ಇನ್ಫಾರ್ಮೇಶನ್ ಲಿಂಕ್ ಆದಾಗ ಒಂದು OTP ಬರುತ್ತೆ. ಆ OTP ಅನ್ನ ಅಲ್ಲಿ ಸಬ್ಮಿಟ್ ಮಾಡಿದ್ರೆ ಮಾತ್ರ ಐಡಿ ಓಪನ್ ಆಗತ್ತೆ ಅನ್ನುವಂತಹ ಒಂದು ಕಾನೂನು ಹೇಳುತ್ತೆ. ಅದರ ಜೊತೆಗೆ ಗೆಳೆಯರೆ, ಈ ಕಾನೂನು ಏನ್ ಹೇಳುತ್ತೆ ಅಂದ್ರೆ, ಒಂದು ವೇಳೆ ಈ ಕಾನೂನು ಏನಾದ್ರೂ ಜಾರಿ ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಮಕ್ಕಳ ತಪ್ಪಿಗೆ ಪಾಲಕರಿಗೂ ಅಥವಾ ಪೋಷಕರಿಗೂ ಕೂಡ ಸಂಕಷ್ಟ ಎದುರಾಗುತ್ತೆ. ಯಾವ ರೀತಿಯಾಗಿ ಸಂಕಷ್ಟ ಎದುರಾಗಬಹುದು ಅಂತ ಅಂದ್ರೆ, ಒಂದಷ್ಟು ವರ್ಷಗಳ ಕಾಲ ನಿರ್ಬಂಧ ಅಥವಾ ಜೈಲುವಾಸ, ಒಂದಷ್ಟು ದಂಡ, ಆ ರೀತಿಯಾಗಿರುವಂತಹ ಸಂಕಷ್ಟ ಎದುರಾಗುತ್ತೆ. ಇನ್ನೂ ಅದರ ಬಗ್ಗೆ ಮಾಹಿತಿ ಸರಿಯಾಗಿ ಕೊಟ್ಟಿಲ್ಲ ಈ ಒಂದು ಡ್ರಾಫ್ಟ್ ನಲ್ಲಿ. ಅದರ ಜೊತೆಗೆ ಪೋಷಕರು ಮಕ್ಕಳ ಮೇಲೆ ನಿಗಾ ಇಟ್ಟಂತಾಗತ್ತೆ. ಯಾಕೆಂದ್ರೆ ಮಕ್ಕಳು ಮಾಡುವಂತಹ ತಪ್ಪಿಗೆ ತಾವು ಬೆಲೆ ತರಬೇಕಾಗತ್ತಲ್ಲ ಅನ್ನುವಂತಹ ವಿಚಾರವಾಗಿ. ಇನ್ನು ಒಂದಷ್ಟು ಇದರಲ್ಲೂ ಕೂಡ ಒಂದಷ್ಟು ಡಿಸ್ಅಡ್ವಾಂಟೇಜ್ ಇದೆ. ಏನು ಅಂದ್ರೆ, ಈ ಗ್ರಾಮೀಣ ಭಾಗದಲ್ಲಿ ಹೆಚ್ಚಾಗಿ ಪೋಷಕರು ಈ ಒಂದು ಸೋಷಿಯಲ್ ಮೀಡಿಯಾ ಐಡಿಯನ್ನ ಹೊಂದಿರೋದಿಲ್ಲ ಅಥವಾ ಈ ಸೋಷಿಯಲ್ ಮೀಡಿಯಾ ವಿಚಾರವಾಗಿ ಅವರಿಗೆ ಗೊತ್ತೇ ಇರೋದಿಲ್ಲ. ಸೊ ಅವರಿಗೆ ಆಪರೇಟ್ ಮಾಡೋಕ್ಕೂ ಬರೋದಿಲ್ಲ. ಅಂಥವರು ಏನ್ ಮಾಡಬೇಕು? ಅಂಥವರ ಮಕ್ಕಳು ಏನಾದರೂ ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮು, ಸ್ನ್ಯಾಪ್ಚಾಟು ಅದನ್ನೆಲ್ಲ ಓಪನ್ ಮಾಡಬೇಕು ಅಂದ್ರೆ ಏನ್ ಮಾಡಬೇಕು ಅನ್ನುವಂತಹ ಪ್ರಶ್ನೆ ಇದೆ. ಅದಕ್ಕೆ ಸರ್ಕಾರ ಯಾವ ರೀತಿಯಾಗಿ ಬೇರೆಯದ್ದೇ ಆಗಿರುವಂತಹ ಒಂದು ಮೆಥಡ್ ಅನ್ನ ತರತ್ತೆ ಅನ್ನೋದು ಕಾದು ನೋಡಬೇಕು. ಅದರ ಜೊತೆಗೆ ಗೆಳೆಯರೆ, ಇನ್ನೊಂದು ಪ್ರಮುಖವಾಗಿರುವಂತಹ ವಿಚಾರ ಏನು ಅಂದ್ರೆ, ಎಲ್ಲಾ ಐಡಿಗಳಿಗೂ ಅಂದ್ರೆ ಎಲ್ಲರಿಗೂ ಕೂಡ ಈಗ ಆಧಾರ್ ಲಿಂಕ್ ಅಥವಾ ವೋಟರ್ ಐಡಿ ಲಿಂಕ್ ಕಡ್ಡಾಯ ಅಂತ ಹೇಳಲಾಗ್ತಾ ಇದೆ. ಈ ಒಂದು ವಿಚಾರ ಈಗ ಬಹಳ ಚರ್ಚೆ ಆಗ್ತಾ ಇದೆ. ಯಾಕೆ ಈ ವಿಚಾರ ಚರ್ಚೆ ಆಗ್ತಾ ಇದೆ ಅಂದ್ರೆ, ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳಿಗೆ ನಾವ್ಯಾಕೆ ನಮ್ಮ ಐಡೆಂಟಿಫಿಕೇಶನ್ ಅನ್ನ ನಾವು ಕೊಡಬೇಕು, ನಾವ್ಯಾಕೆ ಈ ಒಂದು ಐಡಿ ನಾವು ವೆರಿಫೈ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಗೆಳೆಯರೆ, ಇದು ಬಹಳ ಒಂದು ಉಪಯುಕ್ತ ಆಗತ್ತೆ. ಸೊ ಅದರ ಜೊತೆಗೆ ಡಿಸ್ಅಡ್ವಾಂಟೇಜು ಇದೆ. ಮೊದಲನೇದಾಗಿ ಏನು ಉಪಯೋಗ ಆಗುತ್ತೆ ಅಂತ ಹೇಳ್ತೀನಿ ಗೆಳೆಯರೆ. ಈ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡೋರು, ಫೇಕ್ ಐಡಿಗಳನ್ನ ಕ್ರಿಯೇಟ್ ಮಾಡಿಕೊಂಡು ಇಲ್ಲಿಗಲ್ ಆಕ್ಟಿವಿಟಿಗಳನ್ನ ಮಾಡೋರು, ಫೇಕ್ ಐಡಿಗಳನ್ನ ಕ್ರಿಯೇಟ್ ಮಾಡಿಕೊಂಡು ಭಯೋತ್ಪಾದನಾ ಚಟುವಟಿಕೆಗಳನ್ನ ಮಾಡೋರು, ಫೇಕ್ ಐಡಿಗಳನ್ನ ಕ್ರಿಯೇಟ್ ಮಾಡಿಕೊಂಡು ಧರ್ಮ ಧರ್ಮಗಳ ನಡುವೆ ಬೆಂಕಿಯನ್ನ ಹಚ್ಚೋದು, ಈ ರೀತಿಯಾಗಿರುವಂತಹ ಕೆಲಸಗಳು ತುಂಬಾ ಆಗ್ತಾ ಇದ್ದಾವೆ. ಹಾಗಾಗಿ ಈ ಫೇಕ್ ಐಡಿಗಳನ್ನ ನಿರ್ಬಂಧಿಸೋಕ್ಕೋಸ್ಕರ ಒಂದು ಐಡಿಗೆ ನಾವು ಐಡೆಂಟಿಫಿಕೇಶನ್ ಅನ್ನ ಕೊಡ್ಲೇಬೇಕು. ಕೊಡದೆ ಹೋದಲ್ಲಿ ಐಡಿ ಕ್ರಿಯೇಟ್ ಆಗೋದಿಲ್ಲ. ಆ ಐಡಿ ವೆರಿಫಿಕೇಶನ್ ಅನ್ನ ಆಯಾ ಪ್ಲಾಟ್ಫಾರ್ಮ್ಗಳಿಗೆ ಬಿಟ್ಟಿದ್ದಾರೆ. ಅಂದ್ರೆ ನೀವು ಯಾವ ರೀತಿಯಾಗಿ ನೀವು ಐಡಿ ವೆರಿಫಿಕೇಶನ್ ಮಾಡ್ತೀರಾ ಅನ್ನೋದು ನಿಮ್ಮ ಒಂದು ಪ್ಲಾಟ್ಫಾರ್ಮ್ ನಿರ್ಧಾರವನ್ನ ತೆಗೆದುಕೊಳ್ಬಹುದು ಅಂತ. ಯಾವ ರೀತಿಯಾಗಿ ಅಂದ್ರೆ, ಕೆಲವರು ಈಗ ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್ ನೇರವಾಗಿ ನಮ್ಮ ಐಡಿಯನ್ನ ಅಪ್ಲೋಡ್ ಮಾಡೋಕ್ ಹೇಳ್ಬೋದು, ಅಥವಾ ಡಿಜಿ ಲಾಕರ್ ನಲ್ಲಿ ನಮ್ಮ ಐಡಿಯನ್ನ ಸುರಕ್ಷಿತವಾಗಿ ನಾವು ಆ ಐಡಿ ಲಿಂಕ್ ಅನ್ನ ಹಾಕ್ಬೋದು. ಸೊ ಈ ರೀತಿಯಾಗಿರುವಂತಹ ಕೆಲವೊಂದು ಪ್ರಾಸೆಸ್ಗಳಿವೆ. ಸೊ ಹಾಗಾಗಿ ಈ ಒಂದು ವಿಚಾರದಲ್ಲಿ ಬಹಳ ಅಂದ್ರೆ ಬಹಳ ಉಪಯುಕ್ತ ಆಗುತ್ತೆ ಈ ಒಂದು ಕಾನೂನು ಬಂದ್ರೆ. ಇದರ ಡಿಸ್ಅಡ್ವಾಂಟೇಜ್ ಏನಾಗುತ್ತೆ ಅಂದ್ರೆ ಗೆಳೆಯರೆ, ಈಗಾಗಲೇ ಬಹಳಷ್ಟು ಜನರಿಗೆ ನಮ್ಮ ಪರ್ಸನಲ್ ಡೇಟಾ ಆಲ್ರೆಡಿ ಸೋರಿಕೆ ಆಗಿಬಿಟ್ಟಿದೆ. ನಾವು ಫೇಸ್ಬುಕ್ ನಲ್ಲಿ ಏನಾದ್ರೂ ಒಂದು ಸರ್ಚ್ ಮಾಡ್ತೀವಿ ಅನ್ಕೊಳ್ಳಿ, ಸೊ ಅದರ ಒಂದು ವಿಚಾರ ಅಥವಾ ಏನಾದ್ರೂ ಒಂದು ಸರ್ಚ್ ಮಾಡ್ತೀವಿ, ಅದರದ್ದೇ ರಿಲೇಟೆಡ್ ಆಗಿರುವಂತಹ ಅಡ್ವರ್ಟೈಸ್ಮೆಂಟ್ಗಳು ನಮ್ಮ ಇತರೆ ಪ್ಲಾಟ್ಫಾರ್ಮ್ಗಳಲ್ಲಿ ಬರೋದಕ್ಕೆ ಶುರುವಾಗುತ್ತೆ. ಫಾರ್ ಎಕ್ಸಾಂಪಲ್, ಇವತ್ತು ನಾನು ಗೂಗಲ್ನಲ್ಲಿ ಯಾವುದೋ ಒಂದು ರೆಸ್ಟೋರೆಂಟ್ ಬಗ್ಗೆ ಸರ್ಚ್ ಮಾಡ್ತೀನಿ. ಸೊ ನಾನು ಫೇಸ್ಬುಕ್ಕಿಗೆ ಹೋಗಿ ನೋಡಿದಾಗ ಆ ರೆಸ್ಟೋರೆಂಟ್ ವಿಚಾರದವಾಗಿಯೇ ಒಂದಷ್ಟು ಅಡ್ವರ್ಟೈಸ್ಮೆಂಟ್ಗಳು ಬರೋಕೆ ಶುರುವಾಗುತ್ತೆ. ಅಂದ್ರೆ ನಮ್ಮ ಅಭಿರುಚಿಯನ್ನ ನಾವು ಏನ್ ತಿನ್ನಬೇಕು, ಏನು ತಿನ್ನಬಾರ್ದು, ನಾವು ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ ಹೋಗ್ಬಾರ್ದು ಅಂತ ಅವರೇ ಇನ್ಫ್ಲುಯೆನ್ಸ್ ಮಾಡ್ತಾ ಇದ್ದಾರೆ. ಸೊ ಅಷ್ಟರ ಮಟ್ಟಿಗೆ ನಮ್ಮ ಡೇಟಾ ಸೋರಿಕೆ ಆಗಿಬಿಟ್ಟಿದೆ. ಸೊ ಹಾಗಾಗಿ ಈ ಒಂದು ಡೇಟಾ ಸೋರಿಕೆ ಆಗದೇ ಇರುವ ನಿಟ್ಟಿನಲ್ಲಿ, ಅಂದ್ರೆ ನಮ್ಮ ಪರ್ಸನಲ್ ಐಡಿಯಿಂದ, ಅಂದ್ರೆ ನಮ್ಮ ಆಫಿಷಿಯಲ್, ನಮಗೆ ಸರ್ಕಾರ ಕೊಟ್ಟಿರುವಂತಹ ಆಫಿಷಿಯಲ್ ಐಡಿಯನ್ನ ಏನಾದ್ರೂ ನಾವು ಅಲ್ಲಿ ಅಪ್ಲೋಡ್ ಮಾಡಿಬಿಟ್ರೆ ಅಲ್ಲಿಂದ ಆಗುವಂತಹ ಕೆಲವು ದುರಂತಗಳಿಗೆ ಅಥವಾ ಕೆಲವು ಬಹಳಷ್ಟು ವಿಚಾರಗಳಿವೆ ಕೆಟ್ಟದಾಗ ಆಗೋದಕ್ಕೆ. ಸೊ ಅಂತಹವುಗಳಿಗೆ ಯಾವ ರೀತಿಯಾಗಿ ಸರ್ಕಾರ ಪ್ರೊಟೆಕ್ಷನ್ ಕೊಡತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಅದರ ಬಗ್ಗೆ ಈ ಡ್ರಾಫ್ಟ್ ಕಾಪಿಯಲ್ಲಿ ಏನನ್ನೂ ಕೂಡ ಹೇಳಿಲ್ಲ. ಇನ್ನು ವಿರೋಧ ಪಕ್ಷಗಳು ಈ ವಿಚಾರವಾಗಿ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾವೆ. ಯಾಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾವೆ ಅಂದ್ರೆ, ಸರ್ಕಾರ ಜನರ ವಾಕ್ ಸ್ವಾತಂತ್ರ್ಯವನ್ನ ಕಿತ್ತುಕೊಳ್ತಾ ಇದೆ. ಜನರು ಸೋಷಿಯಲ್ ಮೀಡಿಯಾದಲ್ಲಿ ತಮಗೆ ಇಷ್ಟ ಬಂದಿದ್ದು ಹಾಕ್ತಾರೆ, ಸರ್ಕಾರದ ವಿರುದ್ಧ ಅವರು ಪೋಸ್ಟ್ ನ ಮಾಡ್ತಾರೆ. ಆ ಪೋಸ್ಟ್ಗಳನ್ನ ತಪ್ಪಿಸೋಕೋಸ್ಕರ, ಆ ತರಹದ ಪೋಸ್ಟ್ ಯಾರಾದ್ರೂ ಮಾಡಿದ್ರೆ ಅಂತವರನ್ನ ಈಸಿಯಾಗಿ ಅರೆಸ್ಟ್ ಮಾಡಿಸೋಕೋಸ್ಕರ, ಅಂತವರಿಗೆ ಭಯ ಹುಟ್ಟಿಸೋಕೋಸ್ಕರ ಸರ್ಕಾರ ಈ ರೀತಿಯಾಗಿರುವಂತಹ ಕೆಲಸ ಮಾಡ್ತಾ ಇದೆ ಅಂತ ವಿರೋಧ ಪಕ್ಷಗಳು ಈ ಒಂದು ಕಾನೂನಿಗೆ ಬಹಳ ಅಂದ್ರೆ ಬಹಳ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾವೆ. ಇನ್ನು ಈ ಡ್ರಾಫ್ಟ್ ಕಾಪಿ ಫೆಬ್ರವರಿ 25ರವರೆಗೂ ಇರುತ್ತೆ. ಫೆಬ್ರವರಿ 25ರವರೆಗೂ ನೀವು ಆ ಡ್ರಾಫ್ಟ್ ಕಾಪಿಯಲ್ಲಿ ಏನೆಲ್ಲ ಬದಲಾವಣೆ ತರಬಹುದು ಅಂತ ನೀವು ಸರ್ಕಾರಕ್ಕೆ ಸಲಹೆಯನ್ನ ಕೊಡಬಹುದು. ಆ ಒಂದಷ್ಟು ಸಲಹೆ ಮೇರೆಗೆ ಸರ್ಕಾರ ಒಂದಷ್ಟು ತಿದ್ದುಪಡಿಯನ್ನ ಮಾಡಿ ಕೊನೆಗೆ ಆ ಡ್ರಾಫ್ಟ್ ಅನ್ನ ಫೈನಲ್ ಡ್ರಾಫ್ಟ್ ಆಗಿ ಮಾಡಿ ಆ ಕಾನೂನನ್ನ ಜಾರಿ ಮಾಡುತ್ತೆ. ಹಾಗಾದ್ರೆ ಯಾವಾಗಿನಿಂದ ಜಾರಿ ಆಗತ್ತೆ ಗೆಳೆಯರೆ? ಬಹುಶಃ ಇದು ಮಾರ್ಚ್, ಅಂದ್ರೆ ಈ ಬಜೆಟ್ ಅಧಿವೇಶನ ಏನಿರುತ್ತಲ್ಲ, ಬಜೆಟ್ ಅಧಿವೇಶನದಲ್ಲಿ ಈ ಕಾನೂನು ಜಾರಿ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಇದು ಗೆಳೆಯರೆ, ಕೇಂದ್ರ ಸರ್ಕಾರ ತರೋದಕ್ಕೆ ಹೊರಟಿರುವಂತಹ ಹೊಸ ಕಾನೂನಿನ ಬಗ್ಗೆ ಒಂದಷ್ಟು ಮಾಹಿತಿ. ಈ ಕಾನೂನನ್ನ ಜಾರಿಗೊಳಿಸ್ಬೇಕಾ? ಈ ಕಾನೂನು ಜಾರಿಗೊಳಿಸಿದ್ರೆ ಎಷ್ಟು ಉತ್ತಮ? ಈ ಕಾನೂನು ಜಾರಿಗೊಳಿಸಿದ್ರೆ ಅದರಿಂದ ಆಗುವಂತಹ ಅನಾಹುತಗಳು ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಬಗ್ಗೆಯೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇನ್ಫಾರ್ಮೇಶನ್ಗಳ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.